ಹಾ ಸರ್, ನಮಸ್ಕಾರ ಸರ್.
ನಮಸ್ತೆ ಸರ್.
ನಾನು ವಿನಯ್ ಕುಮಾರ್ ಅಂತ ಹೇಳಿ, ನನ್ನ ವಿನಯ್ ಕುಮಾರ್ ಪುನೀತ್ ರಾಜ್ಕುಮಾರ್ ಅಂತ ಕರೀತಾರೆ. ಯಾಕಂದ್ರೆ ನಾನು ಈ ಮಾಡೆಲ್ಸ್ ಎಲ್ಲ ಮಾಡ್ತಾ ಇರ್ತೀನಿ. ಈ 3D badge ಬಂದ್ಬಿಟ್ಟು ನನ್ನ ಹತ್ರ ಮಾತ್ರ ಇರೋದು. ಹೋದ ವಾರ, ಒಂದ್ 2 ವಾರದಿಂದ 200 ಮೂರ್ತಿಗಳು ನಾನೇ ಮಾಡಿ ಕೊಟ್ಟಿದ್ದೆ, ಮಕ್ಳುಗಳಿಗೆ ಕೊಟ್ಟಿದ್ದೆ. ಪಿಕ್ಚರ್ ತುಂಬಾ ಅದ್ಭುತವಾಗಿದೆ. Something different. Vinay ಅವ್ರನ್ನ ಇನ್ನೊಂದು ಇದ್ರಲ್ಲಿ ನೋಡಿದೀನಿ. ಒಳ್ಳೆ ಆಕ್ಷನ್ ಮಾಡಿದ್ದಾರೆ. ಸ್ಟೋರಿನೂ ಚೆನ್ನಾಗಿತ್ತು. ಹಾಗೂ ಸುಮಾರು ಈ ಹಳ್ಳಿ ಕಥೆಗಳು ನಮ್ಗೆಲ್ಲ ಯಾರಿಗೂ ಗೊತ್ತಿರಲ್ಲ. ಇವೆಲ್ಲ ಆಕ್ಚುಲಿ ರಿಯಲ್ ಇರುತ್ತೆ. ಅದು ಯಾವ ರೀತಿ ಅವರು ತೆಗ್ದಿದ್ದಾರೆ ಅಂದ್ರೆ ತುಂಬಾ ಅದ್ಭುತವಾಗಿ ತೆಗ್ದಿ, ಪ್ರತಿಯೊಂದು ವಿಷಯಗಳಲ್ಲೂ ಈ ಹಿಂದುಳಿದವರಿಗೆ ಏನೇನ್ ಮಾಡ್ತಾರೆ ಅನ್ನೋದು, ಯಾವುದು ಜಾತಿ ವಿಷಯವಾಗ್ಲಿ, ಆ ಟೈಮಲ್ಲಿ ಹೆಂಗಿತ್ತು, ಅವೆಲ್ಲ ತುಂಬಾ ಅದ್ಭುತವಾಗಿ ಬಿಡಿಸಿ ಬಿಡಿಸಿ ತೋರಿಸಿದ್ದಾರೆ ಸರ್. ತುಂಬಾ ಚೆನ್ನಾಗಿತ್ತು ಸರ್.
ಸರ್, ನಿಮಗೆ ದೊಡ್ಡ ಮನೆಯವರು ಫ್ಯಾನ್ ಆಗಿರೋದ್ರಿಂದ ಒಂದೇ ಒಂದು ವಿಷಯ ಕೇಳೋದು, ನೀವು ಯಾರನ್ನ ಸ್ಕ್ರೀನ್ ಮೇಲೆ ನೋಡುವಾಗ ವಿನಯ್ ಅವ್ರನ್ನ ನೋಡಿದಾಗ, ಈ ಹೊಸ ಹೊಸ ವಿನಯ್ ಅವರು ಆಕ್ಷನ್ ಯಾರು ನೆನಪು ಬರ್ಬೋದು?
ಇದು ಶಿವಣ್ಣ ಸರ್.
ಶಿವಣ್ಣ.
ಶಿವಣ್ಣನ ಸ್ಟೈಲ್ ಸರ್ ಅದು. ಎಲ್ಲ ಹಂಗೆ ಇದೆ ಸರ್.
ಆ ಮಚ್ಚೆ ಇಟ್ಕೊಳ್ಳೋದು ಅವೆಲ್ಲ ಸ್ವಲ್ಪ.
ಹಾ, ಸ್ವಲ್ಪ ಹಾಗೆ ಇದೆ. ಬಟ್ ಆದ್ರೂ ನಾವು ವಿನಯ್ ಅವ್ರನ್ನ ವಿನಯ್ ಅವ್ರ ಹಂಗೆ ನೋಡಿದ್ರೆ ಒಳ್ಳೇದು. ಅದು ಶಿವಣ್ಣನ ಶೈಲಿಯಲ್ಲಿ ಆ ಮಟ್ಟದಲ್ಲಿ ಆ ಕ್ರೇಜಸ್ ಇನ್ನೂ ಆಗಿಲ್ಲ. ಬಟ್ ಒಳ್ಳೆ ಚೆನ್ನಾಗಿದೆ. ನಮ್ಗೇನು ತುಂಬಾ ಇಷ್ಟ ಆಯ್ತು. ಶಿವಣ್ಣ ಲೆವೆಲ್ ಡಿಫ್ರೆಂಟ್ ಅಲ್ಲ ಸರ್?
ಹೌದು, ಖಂಡಿತವಾಗ್ಲೂ ಡಿಫ್ರೆಂಟ್. ಬಟ್ ಒಂದು ವಿಷಯ, ನೀವು ಫೈನಲ್ ಆಗಿ ಆಡಿಯನ್ಸ್ ಕೇಳೋದು ಏನ್ ಹೇಳ್ತೀರಾ?
ಸರ್, ಒಳ್ಳೆ ಚಪ್ಪಾಳೆ ಬಂತು, ಒಳ್ಳೆ ಶಿಲೆ ಬಂತು ಎಂಟ್ರಿಗೆ. ಆಮೇಲೆ ಆ ಮಚ್ಚೇಟು ಒಂದು ಹೊಡಿತಾರೆ ಕೆಲವೊಂದ್ ಕಡೆ, ಅಲ್ಲಿ ನನ್ಗೆ ಭಯ ಆಗೋಯ್ತು. ಧಬ್ ಧಬ್ ಅಂದ್ರೆ ಒಳ್ಳೆ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಏನಾದ್ರು ಹಾರ್ಟ್ ಏನಾದ್ರು ಏನೋ ಬ್ಲಾಕೇಜ್ ಆಗಿದ್ರೆ ಈ ಪಿಕ್ಚರ್ ನೋಡಿದ್ರೆ ಬ್ಲಾಕೇಜ್ ಎಲ್ಲ ಹೊರಟೋಗುತ್ತೆ ಅನ್ಸುತ್ತೆ. ಸರಿ, thank you.